ಈ ವಿಡಿಯೋದಲ್ಲಿ ನೀವು ನೋಡೋ ಜಾಗ ನಾನು ಸಾವಿರ ಸಲ ಯೋಚನೆ ಮಾಡಿದೆ, ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಅಂತ. ಯಾಕಂದರೆ ಆಲ್ರೆಡಿ ಎರಡು ಟೆಂಪಲ್ಗೆ ಹೋಗಿದ್ದೆ. ಎರಡು ಟೆಂಪಲ್ ನೋಡೋಕೆ ಹೋಗ್ಬಿಟ್ಟು ಎರಡು ಸಲಿನೂ ಮೋಸ ಹೋಗಿದ್ದೆ. ಒಂದು they say that Instagram ಅದು ತುಂಬ ಫೇಮಸ್ ಮಾಡಿಬಿಟ್ಟಿತ್ತು ಬೇಸಿಕ್ಲಿ ಬೈ ಸೇಯಿಂಗ್ that ಅದು ಗೇಟ್ ಆಫ್ ಹೆವನ್ ಅಂದ್ಬಿಟ್ಟು. ಅಲ್ಲಿ ಹೋಗಿದಾಗ ನನಗೆ ಗೊತ್ತಾಯಿತು that it is a gimmick. ಏನು ಮಾಡ್ತಾರೆ ಅಂದರೆ ಕ್ಯಾಮ್ರಾ ಲೆನ್ಸ್ ಕೆಳಗೆ ಒಂದು ಮಿರರ್ ಇಟ್ಬಿಡ್ತಾರೆ. ಇಟ್ಬಿಟ್ಟು ನೋಡಿದಾಗ ಫುಲ್ ಏನೋ it looks beautiful, but that is that is ಏನೋ ಗಿಮ್ಮಿಕ್ ಆ್ಯಕ್ಚುಲಿ. ಸೊ ಅದು ತುಂಬ ಅಪ್ಸೆಟ್ ಆಗಿಬಿಟ್ಟಿದೆ. ಆಮೇಲೆ ಇನ್ನೊಂದು ಜಾಗ ಬೆಸೈಕಿ ಟೆಂಪಲ್ ಅಂತ ಹೋಗಿದ್ದೆ, ಅದು ಆ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂತ ನೋಡಿ, ಅಲ್ಲೂ ಬೇಜಾರಾಗೈತೆ. ಇವಾಗ ಹೋಗ್ತಾ ಇರೋದು ತನಹ್ ಲಾಟ್ ಟೆಂಪಲ್ ಅಂದ್ಬಿಟ್ಟು. ಇದಕ್ಕೂ ಅಯ್ಯೋ ಇಲ್ಲೂ ಹೊಡ್ಸ್ಕೊಂತೀನ ಅಂದ್ಬಿಟ್ಟು. ಯಾಕಂದ್ರೆ ಒನ್ ಅವರ್ ಜರ್ನಿ, ಬರೀ ಇಪ್ಪತ್ತೊಂದು ಕಿಲೋಮೀಟ್ರು. ನಾನು ಇರೋದು ಕೂಟಲ್ಲಿ ಇಪ್ಪತ್ತೊಂದು ಕಿಲೋಮೀಟ್ರ್ ಹೋಗ್ಬೇಕು, ಒನ್ ಅವರ್ ಆಗುತ್ತೆ. ಅದು ಮಳೆ ಬರ್ತಾ ಇತ್ತು, ನಿಲ್ತಾ ಇತ್ತು, ಮಳೆ ಬರ್ತಾ ಇತ್ತು, ನೀವು ಹೋಗೋದ ಬೇಡ ಹೋಗೋದು ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೆ. ನಿಜವಾಗ್ಲೂ ನಾನು ಹೋಗ್ಲಿಲ್ಲ ಅಂದರೆ ನಾನು ಚಪ್ಪಲಿ ತಗೊಂಡು ಹೊಡ್ಕೊಳ್ಬೇಕಾಗಿತ್ತು, because it was so beautiful. ನೀನು ನಂಬಲ್ಲ, ಇವಾಗ ತೋರಿಸ್ತೀನಿ, ಎಲ್ಲ ಹೇಳ್ತೀನಿ ಹಾಗೇನೆ ನೋಡಿ. ಬರದೇನೋ ಬಂದ್ಬಿಟ್ನಲ್ಲ ಅಂದ್ಬಿಟ್ಟು ಟಿಕೆಟ್ ತಗೊಂಡ್ಬಿಟ್ಟೆ, ಎಪ್ಪತ್ತೈದು ಸಾವಿರ ರೂಪಾಯಿ ಟಿಕೆಟು ತಗೊಂಡ್ಬಿಟ್ಟು ಒಳಗೆ ಎಂಟ್ರ್ ಆಗ್ತಾಯಿದ್ದೀನಿ ಆಯಿತಾ. ನನಗೆ ಇವತ್ತು ಏನು ನನಗೆ ಕಾದಿದೆ ಅಂತ ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಹೇಳ್ತೀನಿ ಆಯಿತಾ. ಈ ಪ್ಲೇಸು ಇಷ್ಟೊಂದು ಬ್ಯೂಟಿಫುಲ್ ಆಗಿ ಚೇಂಜ್ ಆಗುತ್ತೆ ಅಂತ ನಾನು ಅನಿಸೇ ಇರಲಿಲ್ಲ ಆಯಿತಾ. ಇಲ್ಲಿ ಬಂದು ನೋಡಿದಾಗ ಮತ್ತೆ ಅದೇ ಥರ ದೇವ್ರೆ, ಏನು ಬರೀ ಗೇಟ್ಗಳೆಲ್ಲ ಮುಂದೆ ಹೋಗೋದಾಯ್ತಲ್ಲ ಅಂತ ನನಗೆ ಯೋಚನೆ. ಬಟ್ ಇಲ್ಲಿ ನಿಮಗೆ ಎಷ್ಟು ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಎಲ್ಲ ಮಾಡಿದ್ದಾರೆ ಅಂದರೆ ಇನ್ ಫ್ರಂಟ್ ಆಫ್ the ocean, ನನಗೆ ಅಟ್ಲೀಸ್ಟ್ ಇಲ್ಲಾದರೂ ಸ್ವಲ್ಪ ತಾಳ್ಮೆ ಸಿಗುತ್ತೆ ನನಗೆ ಅಂದ್ಬಿಟ್ಟು ಆಯಿತಾ. I start proceeding towards it. Okay, but ಇಲ್ಲಿ ಟೆಂಪಲ್ ಇದೆ. The temple ನಾನು ಒಂದು ಫೋಟೋ ನೋಡಿದ್ದೆ ಆಯಿತಾ. ಅದು ಸಮುದ್ರದ ಮೇಲೆ ಇದೆ, ಅದು ಒಂದು ಒಂದು ರಾಕ್ ಮೇಲೆ ಇದು ಕಟ್ಟಿದ್ದಾರೆ. ಅದು ಹೈ ಟೈಡ್ ಇಲ್ಲ ಅಂದರೆ ಲೋ ಟೈಡ್ ಇದ್ದರೆ ನಡ್ಕೊಂಡು ಹೋಗ್ಬಿಡ್ಬೋದು ಅಲ್ಲಿಗೆ ನಾವು. ಹೈ ಟೈಡ್ ಇದ್ದರೆ ಹೋಗೋಕ್ಕಾಗಲ್ಲ ಆಯಿತಾ. ಸೊ ಅಷ್ಟು ಮಾತ್ರ ಗೊತ್ತಾಯಿತು. ಇವಾಗ ನನಗೇನು ಮಾಡಿದೆ, ಎಲ್ಲ ಕಡೆ ನಡ್ಕೊಂಡು ಹೋಗೋಣ ಅಂತ ಬಂದು ಎಂಟ್ರ್ ಆಗ್ತೀನಿ, ರೈಟಿಗೆ ನಡೆದೆ, ಏನಿದೆ ನೋಡೋಣ ಅಂತ ಬಂದರೆ ಆಯಿತಾ, ಕರೆಕ್ಟ್ ನಾನೇನು ನೋಡಲಿಲ್ಲ ಸರಿಗೆ ಆಯಿತಾ. ಆಮೇಲೆ ಹೇಳ್ತೀನಿ ಏನಕ್ಕೆ ನೋಡಲಿಲ್ಲ ಅಂತ, ಏನು ಮಿಸ್ ಆಗ್ತಿತ್ತು ಅಂತಲೂ ಹೇಳ್ತೀನಿ ಆಯಿತಾ. ನಾವು I am just walking up where everybody is going. This is place where you need to walk ಆಯಿತಾ. ಇಲ್ಲಿಂದ ವಾಕ್ ಮಾಡ್ಕೊಂಡ್ರೆ ನೀವು you can actually go to what is that ಟೆಂಪಲ್ಗೆ ಹೋಗ್ಬಿಡ್ಬೋದು. But unfortunately it is high tide ಅಂತ ಕ್ಲೋಸ್ ಮಾಡಿಬಿಟ್ಟವ್ರೆ. ಸೊ ಟೆಂಪಲ್ ಕಡೆ ಹೋಗೋಕ್ಕಾಗಲ್ಲ. ಅಲ್ಲಿ ನಡ್ಕೊಂಡು ಬರ್ಬೇಕಾದ್ರೆ ನಿಮಗೆ ಫೋಟೋಗೆ ವ್ಯೂ ಬೇಕಂದರೆ ಈ ಕಡೆ ನಡ್ಕೊಂಡು ಹೋಗುವಂತ ಇತ್ತು. ಅಂದರೆ ಮುಂದೆ ರೈಟಲ್ಲಿ ಏನಿದೆ ಅಂತ ನಡ್ಕೊಂಡು ಹೋಗೋಣ ಅಂತ ಬಂದರೆ ಇಲ್ಲಿಂದನೂ ಟೆಂಪಲ್ ಕಾಣಿಸುತ್ತೆ ನಿಮಗೆ ಆಯಿತಾ. I will show it you ತಾಳ್ಮೆ ಇಟ್ಕೊಳ್ಳಿ. Okay, you have a lot of shopping. ನೋಡಿ ಇಲ್ಲೇ ನಮಗೆ ಟೆಂಪಲ್ ಅದ್ರ ಮೇಲೆ ಆಯಿತಾ. ಸೊ ಅಲ್ಲಿ ಹೋಗೋಕ್ಕಾಗ್ತಾ ಇಲ್ಲ, ಏನಕ್ಕೆ ಹೇಳಿ, ಹೈ ಟೈಡ್. ಅಯ್ಯೋ ಇಷ್ಟೇನ ಇದ್ರ ಕತೆ, ಎಲ್ಲಾದ್ರೂ ಒಂದು ಕಡೆ ಡ್ರೋನ್ ಹಾರ್ಸ್ಕೊಂಡ್ಬಿಟ್ಟು ಹೋಗ್ಬಿಡೋಣ, ನಮಗೆ ಪಾರ್ಟಿ ಮಾಡ್ಕೊಳ್ಳೋಣ ಅಂತ ನಡೀತಾ ಇದ್ದಾರೆ. ಇವಾಗ ಇಲ್ಲಿ ಇಲ್ಲಿ ರೈಟಲ್ಲಿ ನಿಮಗೆ ವ್ಯೂ ಬೇಕಾದ್ರೆ ಇಲ್ಲಿ ನಡ್ಕೊಂಡು ಹೋಗ್ಬೋದು. ಏನು ವ್ಯೂ ಇರ್ಬೋದು ಬದನೆಕಾಯಿ ಬರೋದಂಗಿದ್ರೆ ಬಂದ್ಬಿಟ್ಟಿದ್ದೀನಿ, ಹೋಗೋಣ ಅಂತ ನಡೀತಾ ಇದ್ದೀನಿ. ಸೊ ಇಲ್ಲಿ ಸಿಕ್ಕಾಪಟ್ಟೆ ರೆಸ್ಟೋರೆಂಟ್ಗಳಿದ್ದಾವೆ, ವೆರೈಟಿ ವೆರೈಟಿ ಸ್ಟಫ್.
ಏನಾದ್ರು ಒಂದು ಆರ್ಡರ್ ಮಾಡ್ಬಿಟ್ಟು ಕೂತ್ಕೊಂಡ್ಬಿಟ್ಟು ಅಲ್ಲಿಂದ ಡ್ರೋನ್ ಹಾರಿಸ್ಬಿಡೋಣ ಅಂತ ನಂದು ಯೋಚನೆಯಲ್ಲಿದ್ದೆ, ಆಯ್ತಾ. ಹಂಗೆ ನಡ್ಕೊಂಡು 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 ಬಂದೆ. ಇಲ್ಲೊಂದಿತ್ತು, ಇವ್ನು ಕೇಳ್ದ ಏನೋ ತಿಂತೀಯಾ ಅಂತ, ಬಂದು ಹೇಳ್ತೀನಿ ಇರು. ಅಲ್ಲಿ ಟೆಂಪಲ್ ಆ ಕಾಣುತ್ತಾ ಅದು, ಆಯ್ತಾ. ಕೊನೆಯ ಜಾಗ ಬಂದ್ಬಿಟ್ಟು ಇವರಿಬ್ರು ನನಗೆ ದೇವ್ರ ಥರ ನನಗೆ they show me something, okay. ಇವರಿಬ್ರು ಈ ಕಪಲ್ ಇದಾರಲ್ಲ, ಇದೇ ಲಾಸ್ಟು. ಈ ಕಡೆಯಿಂದ ನಮ್ಮಿಂದ ಮುಂದೆ ಹೋಗೋಕ್ಕಾಗಲ್ಲ, ಬಟ್ ಅಲ್ಲೆಲ್ಲ ನನಗೆ ಐಲ್ಯಾಂಡ್ ಥರ ಕಾಣಿಸ್ತಾ ಇದೆ. ಅವ್ರು ಒಂದು ಸಂಧಿ ಬಂದು ಇಲ್ಲಿ ನುಗ್ಕೊಂಡು ಹೋಗ್ಬಿಟ್ರು, ಎಲ್ಲಿ ಹೋಗ್ತಾರೆ ಅಂತ ನಾನು ಅವ್ರ ಹಿಂದೆ ಬಂದರೆ ಈ ಕಡೆ ಯಾರೂ ಬರ್ತಾ ಇಲ್ಲ ಸ್ವಾಮಿ, ಇಲ್ಲಿ ಯಾರೂ ಬರ್ತಾ ಇಲ್ಲ. ನನಗೆ ಕುಂದ್ಬಿಟ್ಟೆ ನಾನು, ನಿಜವಾಗ್ಲೂ ಹೇಳ್ತೀನಿ, ಎಂಥ ಜಾಗ ಡ್ರೋನ್ಗೆಲ್ಲ ಹೊಡ್ಕೊಳಕ್ಕೆ ಅಂತ, ಆಯಿತಾ. ಸೂಪರ್, ಅದ್ರ ಗಾಳಿ ಅಂದರೆ ಗಾಳಿ ಹೇಳೋಕ್ಕಾಗಲ್ಲ, ಅಷ್ಟು ಗಾಳಿ, ಆಯಿತಾ. ಬಟ್ ಇಲ್ಲಿ ನನಗೆ ಸಖತ್ತಾಗಿರೋ ಫುಟೇಜ್ ಸಿಗುತ್ತೆ, ಇಲ್ಲಿಂದನೇ ಡ್ರೋನ್ ಹಾರಿಸ್ಬಿಡ್ಬೋದು ಅಂದ್ಬಿಟ್ಟು ಅವ್ರಿಗೆ ನಾನು thanks ಹೇಳ್ಬಿಟ್ಟು ಅವ್ರಿಗೆಲ್ಲ ಸ್ವಲ್ಪ ಅವ್ರಿಗೆ ಡ್ರೋನ್ ಫುಟೇಜ್ ತೆಗೆದ್ಬಿಟ್ಟು ಫೋಟೋಸ್ ಎಲ್ಲ ಮಾಡಿಬಿಟ್ಟು ಅವ್ರಿಗೆ ಕೊಟ್ಬಿಟ್ಟೆ. ಕೊಟ್ಬಿಟ್ಟು ಇವಾಗ ನಾನು ಹಾರಿಸ್ತಾ ಇದ್ದೀನಿ, ಆಯಿತಾ, ಡ್ರೋನ್. ಓಕೆ, ಆ್ಯಂಡ್ ಸೊ ಇವಾಗ ನೋಡಿ ಈ ಫುಟೇಜ್ ನೋಡಿ, drone it is actually come out beautiful, yeah beautiful ಅಂದರೆ beautiful it is come see it, ಆಯಿತಾ. ಅದು ಏನಂದರೆ ಸಣ್ಣು ಸಣ್ಣ ನನಗೆ ಹಿಂದ್ಗಡೆ ಇದ್ದಾನೆ, ಅದು ಸರಿಗೆ ಬೀಳ್ತಾ ಇಲ್ಲ ಆ್ಯಕ್ಚುಲಿ, ಆಯಿತಾ. ಕರೆಕ್ಟಾಗಿ ಇದ್ರೆ ಸೂಪರ್ ಕಾಣಿಸ್ಬಿಡ್ತಿದೆ. ಬಟ್ ಏನಂದರೆ ಬರೀ ಏನಂದರೆ ಗಾಳಿ ಜಾಸ್ತಿ ಗಾಳಿ, ಯಾಕಂದರೆ ನಮ್ಮ ನಮ್ಮ ಭಾರ ಇದ್ದಾಳಲ್ಲ, ನನ್ನಷ್ಟು ಭಾರ ಇಲ್ಲ ಅವಳು, ಆಯಿತಾ. ಬರೀ two ಫಾ ಟೂ ಫಾರ್ಟಿ ನೈನ್ ಗ್ರಾಮ್ಸ್ ಅವಳೆ, ಗಾಳಿಲಿ ತೇಲ್ಕೊಂಡು ಹೋಗ್ಬಿಡ್ತಾಳೆ ಅಂತ ನನಗೆ ಯೋಚನೆ, ಆಯಿತಾ. ಸೊ ಅಯ್ಯೋ ಅಯ್ಯೋ ಅಂತ ಇದ್ದೀನಿ, ಆಯಿತಾ. ಇವಾಗ ತಿರುಗಿಸ್ತಾ ಇದ್ದೀನಿ, ಯೋಚನೆ ಏನಂದ್ರೆ ತಿರುಗಿಸ್ಬೇಕಾದ್ರೆ ಏನು ಹಿಂದೆ ಮುಂದೆ ಏನು, ಯಾಕಂದ್ರೆ ನನಗೆ ಅಲ್ಲಿ ಸೂರ್ಯ ನನಗೆ ಸ್ಕ್ರೀನ್ ಮೇಲೆ ಹೊಡಿತಾವನೆ, ಯಾವುದೋ ಮಾನಿಟರ್ ಮೇಲೆ ಕಾಣಿಸ್ತಾ ಇಲ್ಲ ನನಗೆ ಏನೂ, ಆಯ್ತಾ. See this is a temple ಯಾರ್. ಇಲ್ಲಿಗೆ ಬರೋದು ಇನ್ನು ನಾಲ್ಕು ಗಂಟೆ ಕಾಯ್ದ್ರೆ ಲೋ ಟೈಡ್ ಆಗುತ್ತೆ ಅಂತ, ಅದು ಗ್ಯಾರಂಟಿ ಇಲ್ಲ ಅಂತ ಹೇಳ್ದ ಮಚ್ಚ. ಕಾಯೋದೇನು ದೊಡ್ಡ ವಿಷಯ ಇಲ್ಲ, ಬಟ್ ಅಲ್ಲಿ ಇಲ್ಲದು ಏನಪ್ಪ ಮಾಡೋದು ಅಂತ ನಾನು ಯೋಚನೆ ಮಾಡ್ಕೊಂಡಿದ್ದೆ. Then I thought let me bring the drone back, ಆಯ್ತಾ. ಆಮೇಲೆ ಬೇರೆ ಬೇರೆ ಏನೋ ಹರಕತೆ ಮಾಡೋಣ ನೋಡಿ, ಎಲ್ಲ ಸ್ಟೆಪ್ಸ್ ಇದೆ ಕಾಣುತ್ತೆ ನಿಮಗೆ, ಆಯ್ತಾ. So then I was thinking about this. ಆಮೇಲೆ ನಾನು ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದಮೇಲೆ then when I saw the footages, ಅಯ್ಯೋ ನಾನು ಏನೋ ಜೂಮ್ ಎಫೆಕ್ಟ್ ಎಲ್ಲ ಮಾಡ್ಬೋದಾಗಿತ್ತಲ್ಲ ನನಗೆ, ಅದು ಡೈನಾ ಜೂಮ್ ಅಂತ ಹೇಳ್ತಾರೆ ಆಯ್ತಾ, ಅದೆಲ್ಲ ಮಾಡ್ಬೋದಾಗಿತ್ತಲ್ಲ. ಇವಾಗ ನೋಡಿ ಸ್ವಾಮಿ ಹೆಂಗೆ ಕಾಣುತ್ತೆ ಇವಾಗ, ಕರೆಕ್ಟಾಗಿ ಲೈಟಿಂಗ್ ಬಿತ್ತಂದ್ರೆ you can't imagine ಎಷ್ಟು ಚೆನ್ನಾಗಿ ಬರುತ್ತೆ, ಆಯ್ತಾ. This how it is. ಸ್ವಲ್ಪ ಈ ಕಡೆ ತಿರುಗಿಸ್ಬಿಟ್ಟು ನೋಡೋಣ ಏನಿದೆ ಅಂದ್ಬಿಟ್ಟು ತಿರುಗಿಸ್ತಾ ಇದ್ದೀನಿ ಕ್ಯಾಮ್ರಾ, ಆಯ್ತಾ. ನೋಡಿ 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 ಹೆಂಗಿದೆ ಹೆಂಗಿದೆ ನೋಡ್ರಿ ನೋಡ್ರಿ. Just feel you want to come ಇಲ್ವಾ? ನಾನು ಏನಾದ್ರು ಇಲ್ಲಿ ಬರ್ದಿದ್ರೆ ಮಾತ್ರ ನಿಜವಾಗ್ಲೂ ಹೊಟ್ಟೆ ಹೊರ್ಕೊಂಡು, ಆಯ್ತಾ. ಯಾಕಂದ್ರೆ ಹೋಗ್ಬಿಟ್ಮೇಲೆ ಯಾವಂದಾರು ಫೋಟೋ ನೋಡಿದ್ರೆ, ಆ ವಿಡಿಯೋ ನೋಡ್ಬಿಟ್ರೆ ಆವಾಗ ಕೋಪ ಬರಲ್ವಾ ಹೇಳಿ, ಆಯ್ತಾ. ಯಾಕಂದ್ರೆ ಇಲ್ಲಿಂದ ನಾನು ಇದು ಇದು ನೋಡ್ಲಿಲ್ಲ ಅಂದ್ರೆ ಹೆಂಗಾಗುತ್ತೆ ಹೇಳಿ, ಆಗುತ್ತಾ ಮನ್ಸು ತಡೆಯತ್ತಾ ಇಲ್ಲ. ಓಕೆ, ಸೊ ಹಾಗೆ ನೋಡಿ ನಾನು ಈ ಜಾಗ ನೋಡಿ ಇಲ್ಲಿ ಇಲ್ಲಿ ನಿಂತ್ಕೊಂಡಿದ್ದೀನಿ. ಆ್ಯಂಡ್ ಅದು ಆ ಜಾಗಕ್ಕೆ ಕರ್ಕೊಂಡು ನಮ್ಗೆ ಹೆಂಗಾಗ್ತಾ ಇರ್ಬೋದು, ಅಲ್ಲಿ ಎಲ್ಲ ಹೋಗ್ಬಿಟ್ಟು ನಮ್ಗ, ಆಯ್ತಾ. ಸೊ ಎರಡು ಇಲ್ಲ ಜಾಗ ಬೇಜಾರಾಗ್ಬಿಟ್ಟಿದೆ.
ಆಯ್ತಾ? ಬಟ್ ಈ ಜಾಗದಲ್ಲಿ ನನಗೆ ತುಂಬ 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 ಖುಷಿ. ಓಕೆ, ಬೇರೆ ಬೇರೆ ನಾನು ಎಲ್ಲಿಂದ ನನಗೆ ಕಾಣಿಸ್ತಾ ಬಟ್ ನೋಡಿ, ಆ ಸನ್ಲೈಟು it is changing. ಅವ್ರು ಅವ್ರ ಪಕ್ಕದಲ್ಲೇ ಇಟ್ಕೊಂಡು ನಾನು ಅವ್ರು ಹೋದ್ಮೇಲೆ ತಗೊಳ್ಬೋದಾಗಿತ್ತು, but I didn't want selfish. They ಅವ್ರು ಇಲ್ಲಗಿದ್ರೆ ನಿಜಾಗಿ ಬರ್ತಾ ಇರಲಿಲ್ಲ. ಅವ್ರಿಗೆ ಸಪ್ರೇಟಾಗಿ ನಾನು ವೀಡಿಯೋಸ್ ಎಲ್ಲ ಮಾಡಿಕೊಟ್ಬಿಟ್ಟು, ಫೋಟೋ ಎಲ್ಲ ಮಾಡಿಕೊಟ್ಬಿಟ್ಟು ಕೊಟ್ಟೆ ಅವ್ರಿಗೆ. Very very thank you. ಇವಾಗ ನನ್ನ ಆಟ ನನ್ನ ಆಟ ನನ್ನ ಆಟ ಶುರು. ಯಾಕಂದ್ರೆ ಅವರೆಲ್ಲ ಹುಡ್ಕೊಂಡು ರೋಡಲ್ಲಿ ನಡ್ಕೊಂಡು ಎಲ್ಲೋ ಹೋಗ್ಬಿಟ್ರು. ಅಲ್ಲಿ ನಡ್ಕೊಂಡು ಹೋಗ್ತಾರೆ ನೋಡಿ. ನನ್ನ ಪಾಡಿಗೆ ನಾನಿಲ್ಲಿ ಇವಾಗ ಡ್ರೋನ್ ಹಾರ್ಸ್ಕೊಳ್ಳೋಣ. I get lot of ಏನೋ ಡ್ರೋನ್ ಶಾಟ್ಸು, ಐಡಿಯಾಸ್ ಎಲ್ಲ ಮಾಡ್ಕೊಳ್ಳೋಣ, ಆಯಿತಾ? ನಂದು ನಂದು ಇರೋದು ಇದು ಶಾಟ್ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಇಲ್ಲಿ ನನಗೆ ಡೈನಾ ಜೂಮ್ ಮಾಡಬೇಕಾಗಿತ್ತು. ಅಂದರೆ when the when the pulling the camera ಬ್ಯಾಕ್ನು ನಾನು ಅವಾಗ ಏನು ಮಾಡಬೇಕಿತ್ತು, ಝೂಮ್ ಇನ್ ಮಾಡಬೇಕಾಗಿತ್ತು. ಆವಾಗ ಏನಾಗೋದು ಗೊತ್ತಾ? ಎಫೆಕ್ಟ್ ಬಿನ್ ಸೋ ಗುರು. ಅದು ಅವಾಗ ತಲೆ ಓಡಲಿಲ್ಲ, ಆವಾಗ ತಲೆ ಓಡಲಿಲ್ಲ. ರೂಮಿಗೆ ಬಂದ್ಮೇಲೆ ತಲೆ ಓಡಲಿಲ್ಲ. ಅಯ್ಯೋ ಅಂದ್ಕೊಂಡೆ, ಹೋಗ್ಲಿ ಬಿಡು ಅಂತ. ಅದು ವಾಪಸ್ ಹೋಗೋಣ, ಅದು ಹೋಗ್ತೀನಿ. ಅದಕ್ಕೆ ನಾನು I understood, no, I mistake ಮಾಡಿದೆ ಅಂತ. ಈ ಥರ ಎಲ್ಲ ಕಡೆ ನಮ್ಗೆ ಜಾಗ ಸಿಗಲ್ಲ, ಸಿಕ್ಕಿದಾಗ you should use it, okay? So ಅದಕ್ಕೆ ನಾನು ಏನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನಾನು already sitting on on in the harbour, ಸಪ್ರೇಟಾಗಿ ಹೋಗಿ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಸುಮ್ಮನೆ ಖಾಲಿ ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಿಮ್ಮ ಸೌಂಡ್ ಎಲ್ಲ ಬರ್ತಾ ಇರ್ಬೋದು, ಗಾಳಿ ಇನ್ನೆಲ್ಲ ಜನಗಳೆಲ್ಲ ಮಾತಾಡ್ತಾವ್ರೆ. ಕರೆ ಕಾಪಿ ನನ್ನ ಮಕ್ಕಳು ಮೆತ್ತೆ ಮಾತಾಡಕ್ಕೆ ಬರಲ್ಲ, ನೋಡ್ರಿ ನೋಡ್ರಿ ಅಂತ ಶಾರ್ಟು. ಅಲ್ಲೇ ಕೂತ್ಕೊಂಡು ಆಟ ಆಡ್ಕೊಂಡು, ಅಲ್ಲೇ ಬಿದ್ಕೊಂಡು ಆಡ್ಕೋಣ ಅನ್ಸಾಯ್ತು. ಆಯ್ತಾ? ಬ್ಯಾಟ್ ಬಾಲ್ ತಗೊಂಡು ನಾನೇ ಬಾಲ್ ಹೊಡೆದು ಓಡೋಗ್ಬಿಟ್ಟು ತಗೊಂಡು ಆಡ್ಕೊಂಡು. ಏನು ಗೊತ್ತಾ, ಸ್ಕ್ರಿಪ್ಟ್ ತರಲಿಲ್ಲ ನಾನು. ಯಾವುದು ವರ್ಕೌಟ್ ಸ್ಕ್ರಿಪ್ಟ್ ಇಲ್ಲೇ ಇದ್ರೆ ಇಲ್ಲೇ ವರ್ಕೌಟ್ ಮಾಡಿಬಿಟ್ಟು ಡ್ರೋನ್ ಆರಿಸ್ಕೊಂಡು, ಆಯ್ತಾ, ಫುಟೇಜ್ ತಗೊಂಡಿದ್ರೆ ಹೆಂಗೆ ಆಯ್ತು ಯೋಚನೆ ಮಾಡಿ. ಅದು ಬಿಟ್ಬಿಟ್ಟು ಬಂದ್ಬಿಟ್ಟೆ. ನನಗೆ ಗೊತ್ತಿಲ್ವೇ ಈ ಥರ ಇದೆ ಅಂದ್ಬಿಟ್ಟು. ಈ ಥರ ಯಾವ ನನ್ನ ಮಕ್ಕಳು ಫೋಟೋನ ಹಾಕಿಲ್ಲ, ವಿಡಿಯೋನ ಹಾಕಿಲ್ಲ. ಅದು ಬೇರೆ ನಾನೇನಾರು ಕಾಣಿಸಲಿ, ನಾನಾಗಿದೆ ನಾನು ಹುಡುಕ್ಬೇಕಂತ ಯಾವೊಂದು ವಿಡಿಯೋ ನೋಡಿಲ್ಲ, ಆಯ್ತಾ? ಸೊ ಒನ್ಲಿ ಏನೋ ಏನಾದರೂ ಪ್ಲೇಸ್ ಇದೆ ಅಂತ ಗೊತ್ತಾದ್ರೆ ಮ್ಯಾಪಲ್ಲಿ. ಇವಾಗ ನೋಡಿ, ಕಳಿಸ್ಬಿಟ್ಟೆ ಮೇಲ್ಗಡೆ. ಒನ್ ಟ್ವೆಂಟಿ ಮೀಟರ್ಸ್ ಹೋಗುತ್ತಾ, ಒಂದು ಕಿಲೋಮೀಟರ್ ಹೋಗುತ್ತೆ. ನಾನು ಬೇಡಪ್ಪ, ಯಾಕೆ ಕಳ್ಸೋದು, ಕಳಿಸ್ಬಿಟ್ಟು ಯಾವ ಎಲ್ಲ ಕಿರ್ಚಾಡ್ತಾರೆ. ನಾನು ನಾನು ವಾಯ್ಸ್ ಓವರ್ ಮಾಡ್ತಾ ಆಯ್ತಾ? So look how it ಸಮುದ್ರ ಸಮುದ್ರ ಲೆಫ್ಟ್ ಇದೆ, ಹೆಂಗಿದೆ? ಸೂಪರ್ ಅಲ್ವಾ? ಸೂಪರ್ ಅಲ್ವಾ? ವಾ, ಇಲ್ಲಿ ಸ್ವಲ್ಪ ಕ್ಯಾಮ್ರಾ ಏನಾದ್ರು ಮೇಲೆ ಎತ್ಬಿಟ್ರು ಅಂತ ಕಾಣಿಸ್ಬಿಟ್ಟು ಎತ್ಬಿಟ್ರೆ ನಿಲ್ಸಿದ್ರೆ. ಇವಾಗ ಪ್ರಶ್ನೆ ಏನಾಯ್ತು ಗೊತ್ತಾ? ಪ್ರಾಬ್ಲಮ್ ಮಳೆ ಶುರುವಾಗೋದು. ಅಂಡ್ ಇಮ್ಮಿಡಿಯೇಟ್ ಆಗಿ ಹೇಳ್ತಾ ಇದ್ದೆ, ಇಳಿಸ್ಕೊಟ್ರು, ತಡ್ಕೊಳಕ್ ಆಗ್ತಾ ಇಲ್ಲ ನನ್ಗೆ, ಮೆಸೇಜ್ ಬರ್ತಾ ಇದೆ. ಇವಾಗ ನಾನು ಬಡ್ಡಿ ಎದ್ದು ಕೂತ್ಕೊಂಡ್ಬಿಟ್ಟು ಇಳ್ಸಕ್ ಟ್ರೈ ಮಾಡ್ತಾ ಇದ್ದೀನಿ, ಆಯ್ತಾ? ಗೋಪುರದಲ್ಲಿ ಗೋಪುರದಲ್ಲಿ ಅಂತ ನಮಗೆ ಗೊತ್ತು. ಯಾಕಂದ್ರೆ ಅದು ಮಳೆಲೆಲ್ಲ ನೆಂದೋಗು, ಅದು ಹೆಂಗ್ ಗೊತ್ತಾ, ಬಾಲಿಲೆಲ್ಲ ಹೆಂಗೆ ಗೊತ್ತಾ, ಮಳೆ ಬಂದ್ರೆ ಚೆನ್ನಾಗಿ ಹೊಡಿತದೆ, ಟಕ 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 ಟಕ.
ಎಳ್ಕೊಂಡ್ ಬರ್ತಾ ಇದ್ದೀನಿ ಫಾಸ್ಟಾಗಿ. ನೋಡಿ, ಬಂದು ನಿಂತ್ಕೊಂತ ಇಲ್ಲ ಕ್ಯಾಮ್ರಾ, ಆಯ್ತಾ? ನನ್ನ ಡ್ರೋನ್ ನಿಂತ್ಕೊಂತ ಇಲ್ಲ, ಒತ್ತಾಡ್ತಾ ಇದ್ದೀನಿ ಕೆಳಗೆ ಇಳಿಸ್ಕೊಳ್ಳೋಕೆ. ಅದು ಅನ್ಸ್ಟೇಬಲ್ ಗ್ರೌಂಡ್ ಅಂತ ಇಳಿತಾ ಇಲ್ಲ. ಇವಾಗ ನೋಡಿ, ನಾನು ಕೂದಲು ನೋಡಿ ಹೆಂಗೆ ಆರೋಗ್ತಿದೆ ಆರೋಗ್ತಿದೆ. ಮೂರು ನಿಮಿಷ ಬೇಕಾಯ್ತು ಅದನ್ನ ಇಳ್ಸೋಕ್ಕೆ. ಇಳಿಸ್ಕೊಂಡ್ಬಿಟ್ಟೆ ಕೊನೆಗೆ. ಇಳಿಸ್ಕೊಂಡ್ಬಿಟ್ಟು ಇಲ್ಲಿಂದ ಹೊರಟು ನನಗೆ, ಆಯ್ತಾ? ಮಳೆ ಶುರು ಆಗೋಯ್ತು, ಓಡೋದೇ ವಾಸಿ, ಇಲ್ಲ ಅಂದ್ರೆ ಫುಲ್ ಎಲ್ಲ. ಯಾಕಂದ್ರೆ ನಾನು ಲೂಸ್ ನನ್ನ ಮಗ, ರೈನ್ ಕೋಟ್ನ ಬೈಕಲ್ಲಿ ಬಿಟ್ಟು ಬಂದಿದ್ದೀನಿ. ತಗೊಂಡು ಬಂದ್ರೆ ಎಲ್ಲನೂ ಸೇಫಾಗಿ ಇಟ್ಕೊಂಡು ಬರೋದು, ಅದನ್ನ ನಾನು ಬುದ್ಧಿನೇ ಉಪಯೋಗಿಸಿಲ್ಲ, ಆಯ್ತಾ? ಅಲ್ಲಿಂದ ನಡ್ಕೊಂಡು ಬರ್ಬೇಕಂದ್ರೆ ಎಲ್ಲ ಮುಗಿತು, ಹೋಗೋಣ ಅನ್ಕೊಂಡೆ. ಎಲ್ಲ ಸ್ವಲ್ಪ ಜಾಗ ಇದ್ದಲ್ಲ, ಗ್ರೀನ್ ಗ್ರೀನ್ ಜಾಗ ಜಾಗ ನೋಡೋಣ ಅಂತ ಬಂದ್ರೆ ಸುಮ್ಮನೆ ಬಂದೆ ಸ್ವಾಮಿ. ಏನಾದ್ರೂ ಇಲ್ಲ ನಾನು ಹೋಗ್ದಾಗಿದ್ರೆ ಮಾತ್ರ ಹೋಗ್ದಾಗಿದ್ರೆ ಅಯ್ಯೋ ಅದು ಬಿಡ್ತೀನಿ, ಚೆನ್ನಾಗಿದೆ ಅಂದ್ಬಿಟ್ಟು. ಈ ಥರ ನಾನು ಎರಡು ಜಾಗದಲ್ಲಿ ನೋಡಿದ್ವಿ. ಒಂದು ಯಾವ ಇದು ಇನ್ನೊಂದ್ರದ್ದು ನನಗೆ ಜ್ಞಾಪಕ ಬರಲ್ಲ, ಎಲ್ಲಿ ನೋಡಿದೆ ಅಂತ ನಂಗೆ ಜ್ಞಾಪಕ ಇಲ್ಲ, ಆಯ್ತಾ? ಸೊ ಅದನ್ನ ನನ್ನ ವಿಡಿಯೋನ ನಾನೇ ಮಾಡ್ಕೊಬೇಕು ಇವಾಗ. ಯಾಕೆ ಜ್ಞಾಪಕ ಬರ ಬರ್ತಾ ಇಲ್ವಲ್ಲ ಎಲ್ಲಿ ಅಂದ್ಬಿಟ್ಟು. ಸೊ ಅದು ನಿಮ್ಗೆ ತೋರಿಸ್ತೀನಿ ರೀ, ತೋರಿಸ್ತೀನಿ ರೀ. ಏನ್ ಜಾಗ, ಗಾಳಿ ಗಾಳಿ ಬರ್ತಿದ್ಯಾ? ಫುಲ್ ಗಾಳಿ ಇಲ್ಲಿ, ಆಯ್ತಾ? ಎಲ್ಲಿ ನಿಂತ್ಕೊಂಡು ಗೊತ್ತಿಲ್ಲ, ಎಲ್ಲಿ ನಿಂತ್ಕೊಂಡ್ರು ಗಾಳಿ, ಆಯ್ತಾ? ವಾಯ್ಸ್ ಓವರ್ ಕೊಡ್ತಾನೆ, ಯಾಕೆ ಸಮಯ ವ್ಯರ್ಥ ಮಾಡಬಾರ್ದು. ಈ ಜಾಗ ಬಂದ್ರೆ ಇದಿಲ್ಲ, ಗಾಳಿ ಇಲ್ಲ. ಓಕೆ, ಸಮಯ ವ್ಯರ್ಥ ಮಾಡಬಾರ್ದು. ನೋಡಿ ಅಲ್ಲಿ ನೋಡಿ ಕಾಣ್ತಾ ಇದೆ ಗ್ಯಾಪು, ಗ್ಯಾಪ್ ಕಾಣಿಸ್ಬಿಡ್ತಾ. ಆ ಬ್ರೋಕನ್ ಬ್ರಿಡ್ಜ್ ಅಂತಾರೆ ಅದು ಒಂದು ತೂತಿದೆ ನೋಡಿ ಇಲ್ಲಿ, ತೂತು ತೂತು ತೂತು. ಇಮ್ಮಿಡಿಯೇಟ್ ಆಗಿ ಡ್ರೋನ್ ಆರಿಸ್ಬಿಡೋಣ ಅಂತ ನಂದು ನಂದು ಆಸೆ, ಅದ್ರ ಕೆಳಗೆ ನುಗ್ಸ್ಬಿಡೋಣ ಅಂತ ಕಳ್ಸೋದನ್ನ ಕಳಿಸ್ಬಿಟ್ಟೆ. ಇವಾಗ ತೋರಿಸ್ತೀನಿ ಅದನ್ನು ಕಳಿಸ್ಬಿಡ್ತೀನಿ, ಆಯ್ತಾ? ಬಟ್ ನಾನು ಇಲ್ಲೇ ನಿಂತ್ಕೊಂಡು ನೋಡೋಣ ನೋಡೋಣ ನೇರ ವೇವ್ಸ್. ಇವಾಗ ಕಳಿಸ್ತೀನಿ, ಡ್ರೋನ್ ಕಳಿಸ್ತೀನಿ ಇಲ್ಲಿ, ಆಯ್ತಾ? ಕಳಿಸ್ಬಿಟ್ಟೆ, ಆಯ್ತಾ? ಕಳ್ಸೋದು ಕಳಿಸ್ಬಿಟ್ಟಿದ್ದೀನಿ. ಅದ್ ಮೇಲೆ ಬಂದು ಬಂದು ಯಮ್ಮ ಹೇಳ್ತಾರೆ, ಡ್ರೋನ್ ಆರ್ಸಕ್ಕೆ ನಿಮಗೆ ಟಿಕೆಟ್ ಟಿಕೆಟ್ ಆಯ್ತು ಬಿಡ್ರಿ, ನಾನು ಹೇಳ್ತೀನಿ ಬರ್ತೀನಿ ರೀ ಅಂತ ಹೇಳ್ಬಿಟ್ಟು ಅದು ಏನು ಕಮ್ಮಿ ಇಲ್ಲ, ಆಯ್ತಾ? ಐದು ಲಕ್ಷ ಇಂಡೋನೇಷ್ಯಾ ರುಪೀಸ್. ಇಲ್ಲೆಲ್ಲ ಜಾಗ ಮೇಕ್ ಮಾಡ್ಕೊತಾರೆ, ಬಟ್ ಹೋಗ್ಬಿಡಲ್ಲ. ಏನು ಏನು ಲಾಜಿಕ್ ಇದು? ಏನು ಏನೋ ಲಾಜಿಕ್ ಎಲ್ಲ ಕರ್ಕೊಂಬರೋದು ಆಯ್ತಾ? ಸೊ ಈ ಜಾಗ ಅಂದ್ರೆ ಈ ಜಾಗ ಮಾತ್ರ ಮಿಸ್ ಮಾಡದೆ ನೋಡಿ. It's beautiful. ಇಷ್ಟು ಜನ ಇರೋದಿಲ್ಲ. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. Stay healthy, stay bye bye.